ಯಾರ್ರೀ ಇದು?
ಇವರೇ ಸರ್ ಐ ವಿಟ್ನೆಸ್.
<laughs> ಐಸೇ ಇಲ್ಲ, ಐ ವಿಟ್ನೆಸ್ ಅಂತಿರಲ್ರಿ.
<laughs> ನಾನು ಈ ಕಣ್ಣಲ್ಲಿ ನೋಡಿದ ಲಾಸ್ಟ್ ವ್ಯಕ್ತಿ ಅವನೇ ಸರ್.
ನೋಡಕ್ ಹೆಂಗಿರ್ತಾನ ಅವನು?
ನೀವು ಕರ್ನಾಟಕಕ್ಕೆ ಹೊಸೊಬ್ರು ಅಂತ ಕಾಣುತ್ತೆ.
ನಿನ್ಗೆ ಯಾಕದಲ್ಲ?
<laughs> ಕರ್ನಾಟಕಕ್ಕೆ ಬಂದು ಅವನ ಬಗ್ಗೆ ಗೊತ್ತಿಲ್ಲ ಅಂದರೆ ಕಾಡಿಗೆ ಬಂದು ಕಾಡಿನ ರಾಜ ಯಾರು ಅಂತ ಕೇಳ್ದಂಗಾಯ್ತು.
ಏಯ್, ಜಾಸ್ತಿ ಮಾತಾಡಬೇಡ, ಕೇಳಿದಕ್ಕಷ್ಟೇ ಉತ್ತರ ಕೊಡು. ನೋಡಕ್ ಹೆಂಗಿರ್ತಾನೆ?
ನಾನು ಅವನನ್ನು ಮೊದಲನೇ ಸಲ ನೋಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಲಿ. ಅವಾಗ ಅವನಿನ್ನು ಕಾಲೇಜ್ ಸ್ಟೂಡೆಂಟು. ಕುರ್ಚುಲ್ ಗಡ್ಡ, ಕತ್ತಿಯಂಥ ಕೈ, ತಲೆ ತುಂಬ ಕೂದಲು, ಈ ಸಿಂಹಗಳಿಗಿರುತ್ತಲ್ಲ ಹಾಗೆ. ಅವತ್ತೇ ಫಸ್ಟ್ ಟೈಮ್ ಅವನು ಲಾಂಗ್ ಹಿಡಿದಿದ್ದು. ಅವತ್ತು ಹೀಗೆ ಮಳೆ ಬರ್ತಾ ಇತ್ತು. ನನಗೆ ಈಗಲೂ ಆ ಕಣ್ಣುಗಳನ್ನು ಮರೆಯೋಕ್ಕಾಗ್ತಾ ಇಲ್ಲ ಸರ್. ತುಂಬ ಪವರ್ಫುಲ್ ಕಣ್ಣುಗಳು
ಪವರ್ಫುಲ್ ಅಂದ್ರೆ?
ಸರ್. ಅವನ ಕೈ ನಡುಗ್ತಾ ಇದೆಯಾ ನೋಡಿ.
ಹೌದು.
ಹಾ, ಅಷ್ಟು ಪವರ್ಫುಲ್ಲು. ಆಮೇಲೆ ನಾನು ಅವನನ್ನು ನೋಡಿದ್ದು ಎರಡು ಸಾವಿರದ ಐದರಲ್ಲಿ ಪರಪ್ಪನ ಅಗ್ರಹಾರದಲ್ಲಿ. ಆವಾಗ ಅವನ ಕ್ರೇಜ್ ಹೆಂಗಿತ್ತು ಅಂದರೆ, ಎಲ್ಲ ರೌಡಿಗಳು ಫೇಕ್ ಕೇಸ್ ಹಾಕಿಸ್ಕೊಂಡು ಅವನು ನೋಡೋಕೆ ಒಳಗಡೆ ಬರ್ತಿದ್ರು. ಹೊರಗೆ ಹೋಗೋವಾಗ ಅವನು ಫ್ಯಾನ್ಸ್ ಫ್ಯಾನ್ಸ್ ಆಗಿರ್ತಿದ್ರು. ಹಂಗೆ ಅಣ್ಣನ ಕ್ರೇಜು ನಿಮ್ಮ ಕೈಲಿ ಹಿಡಿಯೋಕ್ಕಾಗಲ್ಲ ಬಿಡಿ.
ಅಯ್ಯೋ ನಿನ್ನ ಯಾಕಾಗಲ್ಲ?
ಏ ಆಗಲ್ಲ ಬಿಡಿ ಸರ್, ಆಗಲ್ಲ ಆಗಲ್ಲ. ಈ ಸ್ಮಾಲ್ ವೆಪನ್ನ ಸ್ಮಾಲೆಸ್ಟ್ ಟೈಮ್ ಹಿಡ್ಕೊಂಡಿರೋರು ನೀವು, ಲಾಂಗನ್ನೇ ಲಾಂಗೆಸ್ಟ್ ಟೈಮ್ ಹಿಡ್ಕೊಂಡಿರೋ ಅವನು. ನೀವು ಅವನು ಹಿಡಿತೀರಾ? ನೋ ಚಾನ್ಸೇ ಇಲ್ಲ. ಬರಲಿ. ಟು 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 ಎಂದು ಹಾಡುವ ಸಖಿಯ ನೋಡಿದೆ.
ಪ್ರೀತಿಯ ಹೋಟೆಲಲ್ಲಿ ಮ್ಯಾಸಿವ್ ಅಟ್ಯಾಕ್ ಆಗ್ತಾ ಇದೆ. ಯಾರೊಬ್ಬ ಬಂದು ಎಲ್ಲರನ್ನೂ ಸಾಯಿಸ್ತಾ ಇದ್ದಾನೆ. ತುಂಬಾ ಇಂಜುರಿ ಆಗಿದೆ. We need more backup, we need more backup, please send immediately.
Hello, ನಾ ಯಾರು ಅಂತ ಗೊತ್ತಾಯ್ತಲ್ವಾ? ಆದ್ರೆ ಎಂತವನು ಅಂತ ಗೊತ್ತಿಲ್ಲ. I am coming, let the show begin.